Hi friends, welcome to Pooja Teju channel. ಇವತ್ತು ನಾವೆಲ್ಲಿದ್ದೀವಿ ಅಂದ್ರೆ ತೆಲಂಗಾಣದಲ್ಲಿರೋ ಸ್ವರ್ಣಗಿರಿ ಟೆಂಪಲ್ ಅಲ್ಲಿ ಇದ್ದೀವಿ. ಇವಾಗ ನಾವ್ ಎಲ್ಲಿದ್ದೀವಿ ಅಂತಂದ್ರೆ ಆಂಜನೇಯನ ದರ್ಶನ ಮಾಡ್ತಾ ಇದ್ದೀವಿ. ತೇಜಸ್ ಅವರು ದರ್ಶನ ಮಾಡ್ಕೊಂಡು ಬರ್ತಾ ಇದ್ದಾರೆ.
ದೇವ್ರ ಹತ್ರ ಬೇಡ್ಕೊಂಡೆ, ದೇವರ ಹೆಂಡತಿ ಒಳ್ಳೆ ಬುದ್ಧಿ ಕೊಡು.
ಅಲ್ಲ, ನನ್ನ ಗಂಡನ ಪ್ರಕಾರ ನಂಗೆ ಒಳ್ಳೆ ಬುದ್ಧಿ ಕೊಡ್ಬೇಕಂತ. ನಂಗೆ ಆಲ್ರೆಡಿ ದೇವ್ರು ಒಳ್ಳೆ ಬುದ್ಧಿ ಕೊಟ್ಟಿದ್ದಾನೆ, ಅದು ಅವ್ರಿಗೂ ಗೊತ್ತು.
ಗಂಟೆ ಈಗ ಮುಚ್ಬಿಟ್ಟಿದ್ದಾರೆ. ಮೇನ್ಲಿ ಏನಾದ್ರು ಇವೆಂಟ್ಸ್ ಇದ್ದಾಗ ಮಾತ್ರ ಇದನ್ನ ಓಪನ್. ಹರಕೆ ಮಾಡ್ಕೊಂಡಿದ್ರೆ ಇಲ್ಲಿ ಕಾಯಿ ಕಟ್ಟಿದ್ರೆ ಆಗಿತ್ತಂತೆ. ಸೊ ಇದು ವರಹಸ್ವಾಮಿ. ನಾವೆಲ್ಲ ತಿರುಪತಿಗೆ ಹೋದ್ರೆ ಫಸ್ಟ್ ವರಹಸ್ವಾಮಿ ದರ್ಶನ ಮಾಡಿ ಆಮೇಲೆ ತಿರುಪತಿ ದೇವ್ರ ದರ್ಶನ ಮಾಡ್ತೀವಿ. ಇಲ್ಲೂ ಸೇಮ್ ಕಾನ್ಸೆಪ್ಟ್ ಫಾಲೋ ಮಾಡಿದ್ದಾರೆ. ಇದು ಏನ್ ಗೊತ್ತಾ, ಕೃಷ್ಣ ಬೃಂದಾವನದಲ್ಲಿದ್ದಾಗ ನೀರತ್ರ ಕಾಳಿಂಗ ಅನ್ನೋ ಒಂದು ಸರ್ಪ ಇತ್ತು. ಆ ಸರ್ಪ ಊರಲ್ಲಿರೋರೆಲ್ಲ ತಿಂತಾ ಇತ್ತಂತೆ. ಆಗ ಕೃಷ್ಣ ಹೋಗಿ ನೀರಲ್ಲಿ ಹೋಗಿ ಈ ಸರ್ಪನ ಹಿಡಿದು ಅದರದ್ದು ವಧೆ ಮಾಡಿ ಫೈನಲಿ ಗಾಡ್ ಆಗಿ ಈ ತರ ಇದಾಗಿರೋದು. ಅದನ್ನ ಡಿಪಿಕ್ಟ್ ಮಾಡ್ತಿರೋ ಸ್ಟ್ಯಾಚ್ಯೂ ಇದು. ಇದು ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಸ್ಟ್ಯಾಚ್ಯೂ. ಇಲ್ಲಿ 5 ಗೋಪುರಸ್ಗಳಿದೆ. ಈ 5 ಗೋಪುರಗಳಲ್ಲೂ ಒಂದೊಂದು ಗೋಪುರದಲ್ಲೂ ಶ್ರೀ ವಿಷ್ಣುವಿನ ಅವತಾರವನ್ನ ತೋರಿಸ್ಕೊಂಡು ಬಂದಿದ್ದಾರೆ.
ಈ ದೇವಸ್ಥಾನ ಏನಕ್ಕೆ ಪ್ರಸಿದ್ಧಿ ಅನ್ನೋದನ್ನ ತೋರಿಸ್ತೀನಿ ಬನ್ನಿ.
ಒಂದ್ ಸ್ಟೇಜ್ ಆಫ್ ಹಿಸ್ಟ್ರಿನಲ್ಲಿ ಅವಾಗ ಶೈವರು ಮತ್ತೆ ವೈಷ್ಣವರು ಅಂತ ಡಿವೈಡ್ ಆಗಿದ್ರಂತೆ. ಅವಾಗ ಈ ವೈಷ್ಣವರನ್ನೆಲ್ಲ ಕಂಡ್ರೆ ಶೈವರ್ಗಾಗಿಲ್ಲ. ಶೈವರು ಅಂದ್ರೆ ಶಿವನ ಡಿವೋಟೀಸ್ಗಳು, ವೈಷ್ಣವರು ಅಂದ್ರೆ ವಿಷ್ಣುವಿನ ಡಿವೋಟೀಸ್ಗಳು. ಬಟ್ ಗಾಡ್ is one ಅನ್ನೋದು ಮರ್ತೋಗ್ಬಿಟ್ಟು ಜನ ಆಗ ದೇವಸ್ಥಾನಗಳನ್ನೆಲ್ಲ, ವಿಷ್ಣುವಿನ ದೇವಸ್ಥಾನಗಳೆಲ್ಲ ಶೈವರು ನಾಶ ಮಾಡಿ ಇದ್ ಮಾಡುವಾಗ one of the greatest temple ಅಲ್ಲಿರೋ ವಿಷ್ಣುವನ್ನು ತೆಗೆದು ಸಮುದ್ರಕ್ಕೆ ಹಾಕಿದ್ರಂತೆ. ಆ ಹಾಕಿದ್ದು ಏನಂತಾರೆ ವಿಗ್ರಹ ಅಥವಾ ಸ್ಟ್ಯಾಚು ಏನಂತಂದ್ರೆ ಇವಾಗ್ಲೂ ಸಹ ತಿರುಪತಿಯಲ್ಲಿ ಎಲ್ಲೋ ಓಡಾಡ್ತಿದೆ ಅಂತ ಜನ ಹೇಳ್ತಾರೆ. ಇದನ್ನ ಡಿಪಿಕ್ಟ್ ಮಾಡೋದಕ್ಕೆ ಇದನ್ನ ಇಲ್ಲಿ ಹಾಕಿದ್ದಾರೆ. ಇದು ಗ್ರೌಂಡ್ ವ್ಯೂ. ಆಕ್ಚುಲಿ ಮೇಲ್ಗಡೆ ನಾವು ಟಾಪ್ ವ್ಯೂ ತೋರಿಸಿದ್ವಲ್ಲ, ಇದು ಗ್ರೌಂಡ್ ವ್ಯೂ. ಇದು ಆಕ್ಚುಲಿ ರಾತ್ರಿ ಹೊತ್ತು ಬಂದ್ರೆ ತುಂಬಾ ಚೆನ್ನಾಗಿರುತ್ತೆ.
ಇಲ್ಲೇ ಇದ್ಬಿಡು ರಾತ್ರಿ ತನಕ.
Actually ಇದು ತುಂಬಾ ಆಸ್ಪಿಷಿಯಸ್ ಪ್ಲೇಸ್. ಇಲ್ಲಿ ರಾತ್ರಿ ತನಕ ಇರೋದಕ್ಕೂ ನನ್ನ ಮನ್ಸು ಓಕೆ ಅಂತ ಹೇಳ್ತಾ ಇದ್ದೆ. ದೇವರು ಎಷ್ಟು ಪ್ರಶಾಂತವಾಗಿ ಮಲಗಿದ್ದಾನೆ ಅನ್ಸುತ್ತಲ್ವಾ ಇಲ್ಲಿ ನೋಡಿದ್ರೆ.